ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದ್ಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ನಿಮ್ಮ ಪ್ರೀತಿಯ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಏನಾದರೂ ಸಮಸ್ಯೆ ಉಂಟು, ಪರಿಹಾರ ಆಗ್ತಾ ಇಲ್ಲ, ಅಥವಾ ಏನೋ ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀರಾ, ಹಾಕಿದ್ದೀರಾ ಆಲ್ರೆಡಿ, ಅದು ಸ್ಟಕ್ ಅಂದರೆ ಸ್ಟಕ್ ಎನರ್ಜಿಯಲ್ಲಿ ಉಂಟು, ಮೂವ್ ಆನ್ ಆಗ್ತಾ ಇಲ್ಲ, ಅಥವಾ ನಿಮ್ಮ ಜೀವನದಲ್ಲಿ ಖುಷಿ ಇಲ್ಲ, ಸಂತೋಷ ಇಲ್ಲ, ನೆಮ್ಮದಿ ಇಲ್ಲ, ಬಯಸಿದ್ದು ಆಸೆ ಪಟ್ಟಿದ್ದು ಯಾವುದು ಸಿಗ್ತಾ ಇಲ್ಲ ಅನ್ನೋದಾದರೆ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆ ಮಾಡ್ತೇನೆ. ಇದು ಫ್ರೀ ಆಗಿರುತ್ತೆ. ಪ್ರಾರ್ಥನೆ ಮಾಡೋದ್ರಿಂದ ಒಬ್ಬರ ಜೀವನ ಬದಲಾಗುತ್ತೆ ಅಂದರೆ ನಾವೇನಕ್ಕೆ ಪ್ರಾರ್ಥನೆ ಮಾಡಬಾರ್ದು ಅಲ್ವಾ? ಪ್ರಾರ್ಥನೆಗೆ ಅದ್ಭುತವಾದ ಶಕ್ತಿ ಇರುತ್ತೆ. ಪ್ರಾರ್ಥನೆಯಲ್ಲಿ ಕೂಡ ಕೆಲವೊಂದು ವಿಧಗಳನ್ನು ನಾವು ಕಾಣಬಹುದು. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಪ್ರಾರ್ಥನೆ, ಹಾಗೆಯೇ ಸಂಜೆ ಗೋಧೂಳಿ ಮುಹೂರ್ತದಲ್ಲಿ ಮಾಡುವಂತಹ ಪ್ರಾರ್ಥನೆ ತುಂಬ ವಿಶೇಷವಾಗಿರುತ್ತೆ. ಹಾಗೆಯೇ ಮಧ್ಯಾಹ್ನ ಆ ಸೂರ್ಯದೇವರ ಕಿರಣ ಸರಿಸಮವಾಗಿರುವಂಥ ಟೈಮ್ನಲ್ಲಿ ನಡು ಬಿಸಿಲಿನಲ್ಲಿ ಮಾಡುವಂತಹ ಪ್ರಾರ್ಥನೆಗೂ ಅತ್ಯಂತ ಶಕ್ತಿ ಇರುತ್ತೆ. ನಾವು ಬಯಸಿದ್ದನ್ನು ಆ ಪ್ರಾರ್ಥನೆ ನಮಗೆ ಕೊಡುತ್ತೆ. ನಿಮ್ಮ ಸಮಸ್ಯೆ ಏನುಂಟು, ನಿಮ್ಮ ಆಸೆ ಕೋರಿಕೆ ಏನು, ಅದಕ್ಕೆ ಅನುಗುಣವಾಗಿ ನಾನು ನನ್ನ ಕೈಯಲ್ಲಾದ ಮಟ್ಟಿಗೆ ನಿಮಗೆ ಪ್ರಾರ್ಥನೆಯನ್ನು ಮಾಡ್ತೇನೆ. ನಿಮ್ಮ ಪರವಾಗಿ Mantra ಜಪ ಮಾಡ್ತೇನೆ. ಏನಕ್ಕಂದರೆ ಕಷ್ಟ ಉಂಟು, ನೋವುಂಟಂತ ನೀವು ಜೀವನದಲ್ಲಿ ಕೊರಗಬಾರ್ದು. ಹಾಗೆಯೇ ಕೆಲವೊಂದು ಸಲ ಜೀವನದಲ್ಲಿ ಏನೋ ನಾನು ಇಷ್ಟಪಟ್ಟಿದ್ದು ಸಿಕ್ಕಿಲ್ಲ ಅಂತ ನೆಕ್ಸ್ಟ್ ಲೆವೆಲಲ್ಲಿ ನೀವು ಬೇರೆ ಯಾವುದೇ ಒಂದು ಕೆಟ್ಟ ಆಲೋಚನೆಯನ್ನು ಮಾಡಬಾರ್ದು. ಅದಕ್ಕೋಸ್ಕರ ಜೀವನ ದೊಡ್ಡದು. ನೀವು ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಮನೆಯವರನ್ನು ನೀವು ಪ್ರೀತಿಸಿ, ನೀವು ಇಷ್ಟ ಮಾಡುವಂತಹ ವ್ಯಕ್ತಿಯನ್ನು ನೀವು ಪ್ರೀತಿಸಿ, ನಿಮ್ಮನ್ನೇ ಯಾರು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅವರನ್ನು ಪ್ರೀತಿಸಿ, ಅವರ ಖುಷಿಗೋಸ್ಕರ ನೀವು ಜೀವನ ಮಾಡಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಬದಲಾವಣೆಯನ್ನು ಕಾಣ್ತೀರಾ. ದೇವರನ್ನು ಪ್ರೀತಿಸಿ, ಪ್ರಾರ್ಥನೆ ಮಾಡಿ, ಮಂತ್ರವನ್ನು ಕೇಳಿ. ಖಂಡಿತವಾಗಿಯೂ ಒಂದು ಹೊಸ ಸಕಾರಾತ್ಮಕ ಮನೋಭಾವನೆ, ಪಾಸಿಟಿವ್ ವೈಬ್ರೇಷನ್, ಪಾಸಿಟಿವ್ ಎನರ್ಜಿ ಅನ್ನೋದು ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ಆವಾಗ ನೀವು ಯಾವುದನ್ನು ಕೂಡ ಅಟ್ರಾಕ್ಷನ್ ಮಾಡಲಿಕ್ಕೆ ತುಂಬ ಸುಲಭ ಆಗುತ್ತೆ. ಫಸ್ಟ್ ಫಸ್ಟ್ ಇದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು ನಿಮಗೆ, ಬಟ್ ಇದರ ಒಂದು ನಾವೇನು ಮಾಡ್ತಾ ಹೋಗ್ತೇವೆ, ಸೊ ಅದು ನಮಗೆ ಮತ್ತೆ ಮತ್ತೆ ಸರಿಯಾಗ್ತಾ ಹೋಗುತ್ತೆ. ಯಾವುದೇ ಒಂದು Mantra ಜಪ ಇರ್ಬೋದು, Tantra ಇರ್ಬೋದು, ಸಾಧನೆ ಅನ್ನೋದು ಒಂದು ಎರಡು ದಿವಸದಲ್ಲಿ ಆಗುವಂಥದ್ದಲ್ಲ. ಅದು ತುಂಬ ಸಮಯವನ್ನು ತಗೊಳ್ತೆ, ತುಂಬ ವರ್ಷಗಳ ಪ್ರಯತ್ನದಿಂದ ಅದು ನಮಗೆ ಸಿಗುತ್ತೆ. ಹಾಗಾಗಿ ಖಂಡಿತವಾಗಿಯೂ ನೀವು ಬಯಸಿದ್ದು ನಿಮಗೆ ಸಿಗುತ್ತೆ. ನಿಮ್ಮಲ್ಲಿ ತಾಳ್ಮೆ ಇರಲಿ, ಸಂಯಮ ಇರಲಿ. ಈಗಿನ ದಿನಗಳಲ್ಲಿ, ಈಗಿನ ಜನ್ರೇಷನಲ್ಲಿ ತಾಳ್ಮೆ ಅನ್ನೋದು ತುಂಬ ಕಡಿಮೆ ಆಗ್ತಾ ಉಂಟು. ಆತ್ಮವಿಶ್ವಾಸ ಇರುತ್ತೆ, ಆದರೆ ತಾಳ್ಮೆ ಇರಲ್ಲ, ಪೇಷನ್ಸ್ ಅನ್ನೋದು ಇರಲ್ಲ. ಈಗಲೇ ಆಗಬೇಕು, ಇಷ್ಟು ದಿವಸದಲ್ಲೇ ಆಗಬೇಕು ಅನ್ನೋದನ್ನು ಬಿಟ್ಟು ಬಿಡಿ, ಸಿಗುತ್ತೆ. ನಂಬಿಕೆ ಇರಲಿ ನಿಮ್ಮ ಮೇಲೆ, ನಿಮ್ಮ ಪ್ರೀತಿಯ ಮೇಲೆ ನಿಮಗೆ ನಂಬಿಕೆ ಇರಲಿ, ನೀವು ಮಾಡುವಂತಹ ಕೆಲಸದ ಮೇಲೆ ನಿಮಗೆ ನಂಬಿಕೆ ಇರಲಿ. ನೋಡಿ, ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅದು ಪ್ರೀತಿಗೆ ಸಂಬಂಧಿಸಿದ್ದು, ಮದುವೆಯ ವಿಷಯದಲ್ಲಿ, ಕಮಿಟ್ಮೆಂಟ್ ವಿಷಯದಲ್ಲಿ. ಪ್ರೀತಿ ಅನ್ನೋದು ತುಂಬ ಸುಂದರವಾದ ಅನುಭವ, ಮಧುರವಾದ ಬಾಂಧವ್ಯ ಅಂತ ನಾವೆಲ್ಲರೂ ಹೇಳ್ತೇವೆ. ಆದರೆ ಪ್ರೀತಿಯ ಜೀವನ ಕೆಲವರದ್ದು ತುಂಬ ಚೆನ್ನಾಗಿರುತ್ತೆ, ಆದರೆ ಆ ಪ್ರೀತಿ ಪ್ರೀತಿಯಾಗಿ ಉಳಿದಿರುತ್ತೆ. ಅದು ಎಂಗೇಜ್ಮೆಂಟಿಗೆ ಇರಬಹುದು ಅಥವಾ ಮದುವೆಗೆ ಇರ್ಬೋದು, ಅದು ಬರಲ್ಲ. ಕೆಲವರ ಮಿಡ್ಲಲ್ಲಿ ಬ್ರೇಕಪ್ ಆಗುತ್ತೆ. ಫಸ್ಟಿಗೆ ನೀನೇ ನನ್ನ ಜೀವ ಜೀವನ ಅಂತ ಹೇಳಿರ್ತಾರೆ, ಮದುವೆ ಆಗ್ತೇನೆ ಅಂತ ಭಾಷೆ ಕೂಡ ಕೊಟ್ಟಿರ್ತಾರೆ, ತುಂಬ ಆಸೆ ಕನಸುಗಳನ್ನು ನಿಮಗೆ ತೋರಿಸಿರ್ಬೋದು ನಿಮ್ಮ ವ್ಯಕ್ತಿ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಪ್ರೀತಿಯಲ್ಲಿ ಒಬ್ರಿಗೊಬ್ರು ಮೋಸ ಮಾಡ್ತಾರೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಇರುತ್ತೆ. ಅಲ್ಲಿ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಇನ್ನೊಂದು ಅಥವಾ ಪೇರೆಂಟ್ಸ್ ಇರ್ಬೋದು, ಅವರದ್ದು ಫ್ರೆಂಡ್ಸ್ ಸರ್ಕಲ್ ಇರ್ಬೋದು, ಜಾಬ್ ಇರ್ಬೋದು, ಥರ್ಡ್ ಪಾರ್ಟಿಯಲ್ಲಿ ಕೆರಿಯರ್ ಇರ್ಬೋದು. ಸೊ ಇಂಥ ಎಲ್ಲ ಸಮಸ್ಯೆಯೂ ಈ ಒಂದು ಮಂತ್ರದಿಂದ ಸರಿಯಾಗುತ್ತೆ. ಏನೇ ಒಂದು ಪ್ರೀತಿ ರಿಲೇಟೆಡ್ ಆಗಿ ನಿಮಗೆ ಪ್ರಾಬ್ಲಮ್ ಇದ್ರೂ ಈ ಎಲ್ಲನೂ ಈ ಒಂದು Mantra ನಿಮಗೆ ಪ್ರೀತಿಗೆ ಸಂಬಂಧಿಸಿದ್ದು. ಇವಾಗ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮಗೆ ಮದುವೆ ಆಗಲಿಕ್ಕೆ ಒಪ್ತಾ ಇಲ್ಲ. ಫಸ್ಟ್ ಚೆನ್ನಾಗಿರುತ್ತೆ ಲೈಫು, ಪ್ರೀತಿ ಮಾಡಿರ್ತೀರಾ, ಎಲ್ಲನೂ ಓಕೆ ಆಗಿರುತ್ತೆ. ಬಟ್ ಮ್ಯಾರೇಜಿಗೆ ಅವರು ಒಪ್ಪಲ್ಲ. ಇವಾಗ ಕೆಲವರು ನಿಮ್ಮ ನಂಬರ್ ಬ್ಲಾಕ್ ಮಾಡಿರ್ಬೋದು, ನಿಮ್ಮನ್ನು ಬೇಕಂತವೇ ಅವರು ಅವಾಯ್ಡ್ ಮಾಡ್ತಾ ಇರ್ಬೋದು. ಮತ್ತು ಕೆಲವರು ನಿಮ್ಮನ್ನು ನೋಡಿದರೆ ಆಗಲ್ಲ, ಸುಮ್ಮ ಸುಮ್ಮನೆ ರೇಗ್ತಾರೆ, ನಿಮ್ಮ ಮನಸ್ಸಿಗೆ ನೋವಾಗುವ ಥರ ಮಾತನಾಡ್ತಾರೆ. ನಿಮ್ಮ ಮದುವೆಗೆ ನಿಮ್ಮ ಪೇರೆಂಟ್ಸ್ ಒಪ್ತಾ ಇಲ್ಲ, ನಿಮ್ಮಿಬ್ಬರ ಒಪ್ಪಿಗೆ ಉಂಟು, ಆದರೆ ನಿಮ್ಮ ಪೇರೆಂಟ್ಸ್ ಒಪ್ತಾ ಇಲ್ಲ, ಹುಡುಗನ ಮನೆಯಿಂದ ಒಪ್ಪಲ್ಲ, ಹುಡುಗಿ ಮನೆಯಿಂದ ಒಪ್ಪಲ್ಲ. ಸೊ ಅಂಥ ಸಮಸ್ಯೆ ನೀವೊಂದು ಮಂತ್ರದಿಂದ ಕ್ಲಿಯರ್ ಆಗುತ್ತೆ. ಇದನ್ನು ನೀವು ಕೆಂಪು ಬಣ್ಣದ ಡ್ರೆಸ್ ಹಾಕ್ಕೊಂಡು ಅಥವಾ ಹಳದಿ ಬಣ್ಣದ ಡ್ರೆಸ್, ಫಸ್ಟ್ ಪ್ರಿಫರೆನ್ಸ್ ಕೆಂಪು ಬಣ್ಣದ ಡ್ರೆಸ್ ಹಾಕ್ಕೊಂಡೇ ನೀವು ಇದನ್ನು ಕೇಳ್ಕೊಳ್ಬೇಕಾಗುತ್ತೆ ಅಥವಾ ಹೇಳ್ಕೊಳ್ಬೋದು. ಯಾವ್ದು ನಿಮಗೆ ಆಗುತ್ತೆ ಅದನ್ನು ಮಾಡಿ. ಸೊ ನಿಮಗೆ ಹೇಳಲಿಕ್ಕೆ ಟೈಮ್ ಇಲ್ಲ ಅಂದರೆ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನಿಮ್ಮ ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇದು ಮಂತ್ರದ್ದು Mantra ಏನಂತಲೂ ಹೇಳ್ತೇನೆ. ಮತ್ತು ಈ ಮಂತ್ರವನ್ನು ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಹೇಳೋದು ಬೇಡ, ನೀವಾಗಿ ಹೇಳ್ತೀರಂದರೆ ಇದು ಡೇ ಟೈಮಲ್ಲಿ ಹೇಳಬೇಡಿ. ಸೊ ಕೇಳೋದಾದರೆ ಓಕೆ ಈ ಮಂತ್ರವನ್ನು.
ಹಾಗೆಯೇ ಇದನ್ನು ರಾತ್ರಿ ಹೊತ್ತು ಕೇಳೋದ್ರಿಂದ ತುಂಬ ಒಂದು ಪಾಸಿಟಿವ್ ವೈಬ್ರೇಷನ್ ಬರುತ್ತೆ. ಕೇಳೋದಿರ್ಬೋದು ಈ ಮಂತ್ರವನ್ನು, ಅಥವಾ ಸ್ವತಃ ನೀವೇ ಹೇಳ್ತೀರಾ. ಓಕೆ, ತುಂಬ ಒಳ್ಳೆಯದು. ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯನ್ನು ನೆನಪು ಮಾಡ್ಕೊಂಡಂದರೆ, ಇವಾಗ ಯಾರ ಜೊತೆ ನಿಮ್ಮ ಮದುವೆ ಆಗಬೇಕು, ಸೊ ಯಾರು ನಿಮಗೆ ಕಮಿಟ್ಮೆಂಟ್ ಕೊಡಬೇಕು, ಈಗ ಪೇರೆಂಟ್ಸ್ ಒಪ್ಪಬೇಕಾ, ಸೊ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥಿಸಿ. ಇಲ್ಲಿ ಈ ಒಂದು ಮಂತ್ರ ನೀವು ಹೇಳ್ಕೊಳ್ಬೇಕಾಗುತ್ತೆ. ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ. ಈ ಒಂದು ಮಹಾಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಬಯಸಿದ ವ್ಯಕ್ತಿಯ ಜೊತೆ ನಿಮ್ಮ ಮದುವೆ ಆಗುತ್ತೆ. ನಿಮ್ಮ ರಿಲೇಷನ್ಶಿಪ್, ಈಗ ಗಂಡ ಹೆಂಡತಿಯ ಮಧ್ಯೆ ರಿಲೇಷನ್ಶಿಪ್ ಚೆನ್ನಾಗಿಲ್ಲ, ಸೊ ಅದು ಕೂಡ ಕ್ಲಿಯರ್ ಆಗುತ್ತೆ. ಇವಾಗ ಗಂಡನಿಗೆ ಪರಸ್ತ್ರೀಯ ಸಂಘ ಇರ್ಬೋದು, ಅಥವಾ ಹೆಂಡತಿ ಹೇಳಿದ ಮಾತು ಕೇಳ್ತಾ ಇಲ್ಲ, ಅಥವಾ ಇನ್ಯಾವುದೇ ಸಮಸ್ಯೆ ಇರ್ಬೋದು, ಪ್ರೀತಿಸಿದವರ ಮಧ್ಯೆ ಕೂಡ ಸಮಸ್ಯೆ ಇರ್ಬೋದು. ಸೊ ಇದು ತುಂಬ ಶಕ್ತಿಶಾಲಿಯಾದಂತಹ Mantra, ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ ಇದು. ಇದನ್ನು ನಿಮಗೆ ಸಾಧ್ಯವಾದರೆ 41 ಬಾರಿ, 108 ಬಾರಿ ಜಪ ಮಾಡಿದರೆ ಇನ್ನೂ ಒಳ್ಳೆಯದು. 1008 ಬಾರಿ ಜಪ ಮಾಡ್ತೀರಾ, ಟ್ರೈ ಮಾಡಿ ಮಾಡಲಿಕ್ಕೆ. ಇಲ್ಲ ಆಗಿಲ್ಲ ಅಂದರೆ ನೀವು ನನ್ನ ಜೊತೆ ಹೇಳಿ. ಇದನ್ನು ಜಸ್ಟ್ ನೀವು ಕೇಳ್ಕೊಂಡ್ರೂ ಆಗುತ್ತೆ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು. So love related, marriage related, relationship related, so ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇಲ್ಲ, ಸೊ ಆಗಲೂ ಇದನ್ನು ಮಾಡ್ಬೋದು. ಸೊ ನಿಮ್ಮ ಫ್ಯಾಮಿಲಿಯಲ್ಲಿ ಸಂಬಂಧಗಳು ಚೆನ್ನಾಗಿಲ್ಲ, ಸೊ ಆವಾಗಲೂ ಎಲ್ಲ ಅಂದರೆ ರಿಲೇಷನ್ಶಿಪ್ಪಲ್ಲಿ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಇದು ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ನಮ್ಮ ಜೊತೆ ಹಂಚ್ಕೊಳ್ಳಿ. ಅಂದರೆ ನಮಗೆ ಒಳ್ಳೆಯದಾದಾಗ ನಾವಿಲ್ಲಿ ಒಂದು ಧನ್ಯತಾ ಭಾವನವನ್ನು ಸಮರ್ಪಿಸಬೇಕಾಗುತ್ತೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿರೋಕ್ಕಾಗಿ ಧನ್ಯವಾದಗಳು.